ಹರೇ ಶ್ರೀನಿವಾಸ. ಕಾರ್ತಿಕ ಮಾಸ ಪುರಾಣದ ಅಧ್ಯಾಯ ಭಾಗ ಒಂದು. ಕಾರ್ತೀಕ ಮಾಸ ಮಹಿಮೆಯನ್ನು ಕುರಿತು ಜನಕನ ಪ್ರಶ್ನೆ. ಶ್ರೀಮದ್ ಅಖಿಲಾಂಡಕೋಟಿ ಬ್ರಹ್ಮಾಂಡದಲ್ಲಿ ಆರ್ಯವರ್ತದಲ್ಲಿ ನೈಮಿಷಾರಣ್ಯದಲ್ಲಿ ಶೌನಕಾದಿ ಮಹಾಮುನಿಗಳಿಂದ ಕೂಡಿ ಸೂತ ಮಹಾಮುನಿಗಳು ಒಂದು ಆಶ್ರಮವನ್ನು ನಿರ್ಮಿಸಿಕೊಂಡು ಸಕಲ ಪುರಾಣಗಳು ಪುಣ್ಯಚರಿತ್ರೆಗಳನ್ನು ಅವರಿಗೆ ಹೇಳುತ್ತಾ ಕಾಲ ಕಳೆಯುತ್ತಿದ್ದರು. ಒಂದು ದಿನ ಶೌನಕಾದಿ ಮುನಿಗಳು ಗುರುಸಮಾನರಾದ ಸೂತರನ್ನು ಕಂಡು, ಆರ್ಯ, ತಮ್ಮಿಂದ ಅನೇಕ ಪುರಾಣ ಇತಿಹಾಸಗಳು ವೇದ ವೇದಾಂಗಗಳ ರಹಸ್ಯಗಳನ್ನು ಸಮಗ್ರವಾಗಿ ಗ್ರಹಿಸಿದ್ದೇವೆ. ಕಾರ್ತೀಕ ಮಾಸ ಮಹಾತ್ಮೆಯನ್ನು ವಿವರಿಸಿ ಅದರ ಫಲವನ್ನು ತಿಳಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಆದ್ದರಿಂದ ತಾವು ವ್ರತವನ್ನು ವಿವರಿಸಿ ಹೇಳಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಕೋರುತ್ತೇವೆ ಎಂದರು. ಆಗ ಸೂತ ಮಹರ್ಷಿಗಳು, ಓ ಮುನಿಪುಂಗವರೇ, ಒಂದು ಕಾಲದಲ್ಲಿ ಇದೇ ಕೋರಿಕೆಯನ್ನು ನಾರದರು ಸೃಷ್ಟಿಕರ್ತನಾದ ಬ್ರಹ್ಮನನ್ನು ಕೇಳಿದಾಗ ಬ್ರಹ್ಮದೇವರು ಆತನಿಗೆ ವಿಷ್ಣುಮೂರ್ತಿ ಲಕ್ಷ್ಮೀದೇವಿಗೆ, ಸಾಂಬಶಿವನು ಪಾರ್ವತೀದೇವಿಗೆ ತಿಳಿಸಿದ ಪ್ರಕಾರವಾಗಿ ಈ ಕಥೆಯನ್ನು ಹೇಳಿದನು. ಅಂತಹ ಪುರಾಣ ಕಥೆಯನ್ನು ನಿಮಗೆ ತಿಳಿಸುತ್ತೇನೆ. ಈ ಕಥೆಯನ್ನು ಕೇಳುವುದರಿಂದ ಮಾನವರಿಗೆ ಧರ್ಮಾರ್ಥಗಳು ಉಂಟಾಗುವುದೇ ಅಲ್ಲದೆ ಇಹದಲ್ಲಿ ಸಕಲ ಐಶ್ವರ್ಯ, ಪರದಲ್ಲಿ ಮುಕ್ತಿಯಿಂದ ಓಲಾಡುತ್ತಾರೆ. ಆದ್ದರಿಂದ ಶ್ರದ್ಧೆಯಿಂದ ಆಲಿಸಿರಿ ಎಂದು ಹೀಗೆ ಹೇಳಿದರು. ಹಿಂದೆ ಒಂದಾನೊಂದು ದಿನ ಪಾರ್ವತಿ ಪರಮೇಶ್ವರರು ಆಕಾಶದಲ್ಲಿ ವಿಹರಿಸುತ್ತಿದ್ದಾಗ ಪಾರ್ವತೀದೇವಿ, ಪ್ರಾಣೇಶ್ವರ, ಸಕಲ ಐಶ್ವರ್ಯಗಳನ್ನು ಉಂಟಾಗಿಸುವಂಥದ್ದು, ಸಕಲ ಮಾನವರು ವರ್ಣಭೇದಗಳಿಲ್ಲದೆ ಆಚರಿಸುವಂತಹದ್ದು, ಶಾಸ್ತ್ರಸಮ್ಮತವಾದುದು, ಸೂರ್ಯಚಂದ್ರರು ಇರುವವರೆಗೂ ಆಚರಿಸಲ್ಪಡುವಂಥ ವ್ರತವನ್ನು ವಿವರಿಸಿರೆಂದು ಕೋರಿದಳು. ಆಗ ಮಹೇಶನು ಮಂದಹಾಸ ಬೀರಿ, ದೇವಿ, ನೀನು ಕೇಳುತ್ತಿರುವ ವ್ರತವು ಸ್ಕಾಂದಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಅದನ್ನೀಗ ವಸಿಷ್ಠ ಮಹರ್ಷಿಗಳು ಮಿಥಿಲಾಧೀಶನಾದ ಜನಕ ಮಹಾರಾಜನಿಗೆ ಹೇಳಹೊರಟಿದ್ದಾರೆ. ಆ ಮಿಥಿಲಾನಗರದ ಕಡೆ ನೋಡು ಎಂದು ಮಿಥಿಲಾನಗರದತ್ತ ತೋರಿಸಿದ. ಅತ್ತ ಮಿಥಿಲಾನಗರದಲ್ಲಿ ವಸಿಷ್ಠರು ಆಗಮಿಸಲು ಜನಕನು ಹರ್ಷದಿಂದ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ಕಾಲುಗಳನ್ನು ತೊಳೆದು ಆ ಜಲವನ್ನು ಶಿರಸ್ಸಿನ ಮೇಲೆ ಪ್ರೋಕ್ಷಿಸಿಕೊಂಡು, ಮಹಾಯೋಗಿ ಮುನಿವರ್ಯ, ತಮ್ಮ ಆಗಮನದಿಂದ ನಾನು, ನನ್ನ ಶರೀರ, ನನ್ನ ದೇಶ, ನನ್ನ ಪ್ರಜೆಗಳು ಪಾವನರಾದೆವು. ತಮ್ಮ ಪಾದಧೂಳಿನಿಂದ ನನ್ನ ಗೃಹವು ಪವಿತ್ರವಾಯಿತು. ತಾವು ಇಲ್ಲಿಗೇಕೆ ಬಂದಿರೋ ಅಪ್ಪಣೆ ಕೊಡಿರೆಂದು ಬೇಡಿಕೊಂಡನು. ಅದಕ್ಕೆ ವಸಿಷ್ಠರು, ಜನಕ ಮಹಾರಾಜ, ನಾನೊಂದು ಮಹಾಯಜ್ಞವನ್ನು ಮಾಡಲು ಸಂಕಲ್ಪಿಸಿದ್ದೇನೆ. ಅದಕ್ಕೆ ಬೇಕಾದ ಆರ್ಥಿಕ ಬಲ, ಅಂಗಬಲ ನಿನ್ನಿಂದ ಕೇಳಿ ಯಜ್ಞವನ್ನು ಆರಂಭಿಸಬೇಕೆಂದು ನಿಶ್ಚಯಿಸಿ ಇಲ್ಲಿಗೆ ಬಂದೆ ಎಂದು ನುಡಿದಾಗ ಜನಕನು, ನನ್ನ ಮಹಾಭಾಗ್ಯ ಮುನಿಶ್ರೇಷ್ಠರೇ, ನನ್ನೆಲ್ಲ ಸರ್ವಸ್ವವನ್ನೂ ಕೊಡುತ್ತೇನೆ, ಸ್ವೀಕರಿಸಿರಿ. ಆದರೆ ಬಹಳ ಕಾಲದಿಂದ ನನಗೊಂದು ಸಂದೇಹ ಕಾಡುತ್ತಿದೆ. ತಮ್ಮಂಥ ದೈವಜ್ಞರನ್ನು ಕೇಳಿ ಸಂಶಯ ನಿವಾರಿಸಿಕೊಳ್ಳಬೇಕೆಂದಿದ್ದೇನೆ. ಈ ದಿನ ಅಂತಹ ಅವಕಾಶ ದೊರೆತಿದೆ. ಗುರುರತ್ನರೇ, ಸಂವತ್ಸರಗಳಲ್ಲಿರುವ ಮಾಸಗಳಲ್ಲೆಲ್ಲ ಕಾರ್ತೀಕ ಮಾಸವೇ ಏಕೆ ಅಷ್ಟು ಪವಿತ್ರವಾಗಿದೆ?
ಆ ಕಾರ್ತೀಕ ಮಾಸದ ಹಿರಿಮೆ ಏನು? ದಯವಿಟ್ಟು ತಿಳಿಸಿ ನನ್ನನ್ನು ಕೃತಾರ್ಥರನ್ನಾಗಿ ಮಾಡಿರೆಂದು ಪ್ರಾರ್ಥಿಸಿದನು. ವಸಿಷ್ಠ ಮುನಿಗಳು ಕಿರುನಕ್ಕು, ರಾಜ, ಖಂಡಿತ ನಿನ್ನ ಸಂಶಯವನ್ನು ಪರಿಹರಿಸುತ್ತೇನೆ. ನಾನು ಹೇಳಲಿರುವ ವ್ರತಕಥೆ ಸಕಲ ಮಾನವರೂ ಆಚರಿಸತಕ್ಕಂಥದ್ದು, ಸಕಲ ಪಾಪಗಳನ್ನೂ ಹೋಗಲಾಡಿಸುವಂಥದ್ದೂ ಆಗಿದೆ. ಈ ಕಾರ್ತೀಕ ಮಾಸವು ಹರಿಹರ ಸ್ವರೂಪ. ಈ ಮಾಸದಲ್ಲಿ ಆಚರಿಸುವ ವ್ರತವೊಂದರ ಫಲ ಇಷ್ಟೆಂದು ಹೇಳಲಾಗುವುದಿಲ್ಲ. ಕೇಳುವುದಕ್ಕೂ ಕೂಡ ಆನಂದದಾಯಕವಾದದ್ದು. ಅಷ್ಟೇ ಅಲ್ಲ, ಕೇಳಿದ ಮಾತ್ರಕ್ಕೆ ಯಾವುದೇ ಎಂಥ ನರಕಯಾತನೆಗಳೂ ಇಲ್ಲದೆ ಇಹದಲ್ಲಿ ಪರದಲ್ಲಿ ಸೌಖ್ಯವನ್ನು ಹೊಂದಬಲ್ಲರು. ನಿನ್ನಂತಹ ಸಜ್ಜನರು ಈ ಕಥೆಯನ್ನು ಕುರಿತು ಕೇಳಿ ತಿಳಿದುಕೊಳ್ಳುವುದು ಶ್ರೇಷ್ಠವಾದುದು. ಶ್ರದ್ಧೆಯಿಂದ ಕೇಳು ಎಂದು ಹೀಗೆ ಹೇಳಲಾರಂಭಿಸಿದರು. ವಸಿಷ್ಠರಿಂದ ಕಾರ್ತೀಕ ವ್ರತ ವಿಧಾನ. ಎಲೆ ಮಿಥಿಲಾಧೀಶ್ವರ ಜನಕ ಮಹಾರಾಜ, ಯಾವ ಮಾನವರಾದರೂ ಯಾವ ವಯಸ್ಸಿನವರಾದರೂ ಉಚ್ಚ ನೀಚ ಎಂಬ ಭೇದವಿಲ್ಲದೆ ಕಾರ್ತೀಕ ಮಾಸದಲ್ಲಿ ಸೂರ್ಯಭಗವಾನನು ತುಲಾರಾಶಿಯಲ್ಲಿದ್ದಾಗ ಬೆಳಗಿನ ಜಾವ ಎದ್ದು ಕಾಲಕೃತ್ಯಗಳನ್ನು ಮುಗಿಸಿ ಸ್ನಾನ ಮಾಡಿ ದಾನ ಧರ್ಮಗಳನ್ನು ದೇವತಾ ಪೂಜೆಗಳನ್ನು ಮಾಡಿದರೆ ಅದರಿಂದ ಅಗಣಿತವಾದ ಪೂಜಾಫಲ ಲಭಿಸುತ್ತದೆ. ಕಾರ್ತೀಕ ಮಾಸದ ಆರಂಭದಿಂದಲೂ ಹೀಗೆ ಮಾಡುತ್ತಾ ವಿಷ್ಣು ಸಹಸ್ರನಾಮಾರ್ಚನೆ, ಶಿವಲಿಂಗಾರ್ಚನೆ ಆಚರಿಸುತ್ತಿರಬೇಕು. ಮೊದಲು ಕಾರ್ತೀಕ ಮಾಸಕ್ಕೆ ಅಧಿದೇವತೆಯಾದ ದಾಮೋದರನಿಗೆ ನಮಸ್ಕರಿಸಿ, ಓ ದಾಮೋದರ, ನಾನು ಮಾಡುವ ಕಾರ್ತೀಕ ವ್ರತಕ್ಕೆ ಯಾವುದೇ ಅಡಚಣೆಗಳು ಬಾರದಂತೆ ನನ್ನನ್ನು ಕಾಪಾಡು ಎಂದು ಧ್ಯಾನಿಸಿ ವ್ರತವನ್ನು ಆರಂಭಿಸಬೇಕು. ಕಾರ್ತೀಕ ಸ್ನಾನ ವಿಧಾನ. ಎಲೈ ರಾಜನೇ, ಈ ವ್ರತವನ್ನು ಆಚರಿಸುವ ದಿನಗಳಲ್ಲಿ ಸೂರ್ಯೋದಯಕ್ಕೆ ಮೊದಲೇ ಎದ್ದು ಕಾಲಕೃತ್ಯಗಳನ್ನು ಪೂರೈಸಿಕೊಂಡು ನದಿಗೆ ಹೋಗಿ ಸ್ನಾನ ಮಾಡಿ ಗಂಗೆಗೆ, ಶ್ರೀಮನ್ನಾರಾಯಣನಿಗೆ, ಪರಮೇಶ್ವರನಿಗೆ, ಭೈರವನಿಗೆ ನಮಸ್ಕಾರ ಮಾಡಿ ಸಂಕಲ್ಪ ಹೇಳಿಕೊಂಡು ಮತ್ತೆ ನೀರಿನಲ್ಲಿ ಮುಳುಗಿ ಸೂರ್ಯ ಭಗವಂತನಿಗೆ ಅರ್ಘ್ಯ ಪ್ರದಾನ ಮಾಡಿ ಪಿತೃದೇವತೆಗಳಿಗೆ ವಿಧಿವತ್ತಾಗಿ ತರ್ಪಣ ಕೊಟ್ಟು ದಡದ ಮೇಲೆ ಮೂರು ಬೊಗಸೆ ನೀರನ್ನು ಹಾಕಬೇಕು. ಈ ಕಾರ್ತೀಕ ಮಾಸದಲ್ಲಿ ಪುಣ್ಯ ನದಿಗಳಾದ ಗಂಗಾ, ಗೋದಾವರಿ, ಕೃಷ್ಣ, ಕಾವೇರಿ, ತುಂಗಭದ್ರಾ, ಯಮುನಾ ಮುಂತಾದ ನದಿಗಳಲ್ಲಿ ಯಾವ ಒಂದು ನದಿಯಲ್ಲಾದರೂ ಸ್ನಾನ ಮಾಡಿದರೆ ಶ್ರೇಷ್ಠ ಫಲ ಉಂಟಾಗುತ್ತದೆ. ಒದ್ದೆ ಬಟ್ಟೆಗಳನ್ನು ಬಿಚ್ಚಿ ಮಡಿ ಬಟ್ಟೆಗಳನ್ನು ಉಟ್ಟು ಶ್ರೀ ಮಹಾವಿಷ್ಣುವಿಗೆ ಪ್ರೀತಿಕರವಾದ ಪುಷ್ಪಗಳನ್ನು ತಾನೇ ಖುದ್ದಾಗಿ ಕಿತ್ತು ತಂದು ನಿತ್ಯ ಧೂಪ ದೀಪ ನೈವೇದ್ಯಗಳಿಂದ ಭಗವಂತನನ್ನು ಪೂಜಿಸಿ ಗಂಧವನ್ನು ತೆಗೆದು ಭಗವಂತನಿಗೆ ಅರ್ಪಿಸಿ ತಾನೂ ಬೊಟ್ಟಿಟ್ಟುಕೊಂಡು ನಂತರ ಅತಿಥಿ ಅಭ್ಯಾಗತರನ್ನು ಪೂಜಿಸಿ ಅವರಿಗೆ ಪ್ರಸಾದವಿತ್ತು ತಮ್ಮ ಮನೆ ಹತ್ತಿರವಾಗಲಿ, ದೇವಾಲಯದಲ್ಲಾಗಲಿ, ವಿಷ್ಣು ಆಲಯದಲ್ಲಾಗಲಿ, ಇಲ್ಲವೇ ತುಳಸಿ ಕಟ್ಟೆ ಹತ್ತಿರವಾಗಲಿ ದೀಪಾರಾಧನೆ ಮಾಡಿ ಶಕ್ತಾನುಸಾರವಾಗಿ ನೈವೇದ್ಯವನ್ನು ತಯಾರು ಮಾಡಿಸಿ ಸ್ವಾಮಿಗೆ ಸಮರ್ಪಿಸಿ ಎಲ್ಲರಿಗೂ ಹಂಚಿ ನಂತರ ತಾನು ಸ್ವೀಕರಿಸಬೇಕು. ಮಾರನೆಯ ದಿನ ಮೃಷ್ಟಾನ್ನಗಳಿಂದ ಭೂತತೃಪ್ತಿ ಮಾಡಬೇಕು. ಈ ರೀತಿಯಾಗಿ ವ್ರತವನ್ನು ಆಚರಿಸಿದ ಸ್ತ್ರೀ ಪುರುಷರಿಗೆ ಹೋದ ಜನ್ಮದಲ್ಲಿ ಪ್ರಸ್ತುತ ಜನ್ಮದಲ್ಲಿ ಮಾಡಿದ ಪಾಪಗಳು ನಾಶವಾಗಿ ಮೋಕ್ಷಕ್ಕೆ ಅರ್ಹರಾಗುತ್ತಾರೆ. ಈ ವ್ರತವನ್ನು ಮಾಡುವುದಕ್ಕೆ ಅವಕಾಶವಿಲ್ಲದವರು ವ್ರತ ಮಾಡಿದವರನ್ನು ನೋಡಿ ಅವರಿಗೆ ನಮಸ್ಕಾರ ಮಾಡಿದರೂ ಅವರಿಗೆ ಕೂಡ ಅವರಿಗೂ ಕೂಡ ತತ್ಸಮಾನ ಫಲ ದಕ್ಕುತ್ತದೆ. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ ಮೊದಲನೇ ಅಧ್ಯಾಯ ಸಮಾಪ್ತದು ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು.